ದೇಶದ ಅತಿದೊಡ್ಡ ವಿಮಾ ಸಂಸ್ಥೆ ಎಂಬ ಹೆಗ್ಗಳಿಕೆ ಹೊಂದಿರತಕ್ಕಂಥ ಎಲ್‌ಐಸಿ ಆಗಾಗ್ಗೆ ಹೊಸ ಹೊಸ ಪಾಲಿಸಿಗಳನ್ನ ಪರಿಚಯ ಮಾಡುತ್ತೆ. ಇತ್ತೀಚೆಗಷ್ಟೇ ಎಲ್‌ಐಸಿ ಜೀವನ್ ಉತ್ಸವ ಎಂಬ ಪಾಲಿಸಿಯನ್ನು ಕೂಡ ಪರಿಚಯ ಮಾಡಿದೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಒಂದಷ್ಟು ಅವಧಿಗೆ ನೀವು ಪ್ರೀಮಿಯಂ ಅನ್ನ ಪಾವತಿ ಮಾಡಿದ್ರೆ ಸಾಕು, ನೀವು ಜೀವನ ಪರ್ಯಂತ ಪಿಂಚಣಿಯನ್ನ ಪಡಿಬೋದು. ಹಾಗಿದ್ರೆ ಯಾವುದು ಈ ಪಾಲಿಸಿ, ಯಾರೆಲ್ಲ ಈ ಪಾಲಿಸಿಯನ್ನ ಖರೀದಿ ಮಾಡ್ಬೋದು, ಇದರಿಂದ ಏನೆಲ್ಲ ಪ್ರಯೋಜನಗಳಿದೆ, ಈ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿದೆ. ಮೊದಲೇ ಹೇಳಿದಾಗೆ ಭಾರತೀಯ ಜೀವ ವಿಮಾ ನಿಗಮ ಅಂದರೆ ಎಲ್‌ಐಸಿ ಭಾರತದ ಅತಿ ದೊಡ್ಡ ವಿಮಾ ಸಂಸ್ಥೆ ಅಂತಾನೆ ಹೆಸರುವಾಸಿ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲ ವರ್ಗದ ಜನತೆಗೆ ಅನುಕೂಲವಾಗುವಂತಹ ಹಲವಾರು ಪಾಲಿಸಿಗಳನ್ನ ತಂದಿದೆ. ಇತ್ತೀಚೆಗೆ ಜೀವನ್ ಉತ್ಸವ್ ಪಾಲಿಸಿ ಎಂಬಂತಹ ಹೊಸ ಪಾಲಿಸಿಯನ್ನು ಪರಿಚಯ ಮಾಡಿ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ನೀವು ಒಂದಷ್ಟು ಅವಧಿಗೆ, ಒಂದಷ್ಟು ವರ್ಷಗಳ ಅವಧಿಗೆ ನೀವು ಪ್ರೀಮಿಯಂ ಅನ್ನು ಪಾವತಿ ಮಾಡಿದ್ರೆ ಸಾಕು, ನೀವು ಜೀವನ ಪರ್ಯಂತ ನೀವು ಎಷ್ಟು ವರ್ಷ ಬದುಕಿರ್ತೀರೋ ಅಷ್ಟು ವರ್ಷ ಕೂಡ ಪ್ರತಿ ವರ್ಷ ನೀವು ಪಿಂಚಣಿಯನ್ನು ಪಡಿಬೋದು. ಹಾಗಿದ್ರೆ ಯಾವುದು ಈ ಪಾಲಿಸಿ, ಯಾರೆಲ್ಲ ಈ ಪಾಲಿಸಿಯನ್ನು ಖರೀದಿ ಮಾಡ್ಬೋದು, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ.
ಎಲ್‌ಐಸಿ ಜೀವನ್ ಉತ್ಸವ ಯೋಜನೆಯ ವಯೋಮಿತಿ.
ಎಲ್‌ಐಸಿ ಜೀವನ್ ಉತ್ಸವ್ ಯೋಜನೆಯ ವಯೋಮಿತಿ ಎಷ್ಟು ಅಂತ ಕೇಳಿದ್ರೆ, ಈ ಒಂದು ಪಾಲಿಸಿಯನ್ನ 90 ದಿನದ ಮಗುವಿನಿಂದ ಹಿಡಿದು 65 ವರ್ಷದ ವೃದ್ಧರವರೆಗೆ ಈ ಒಂದು ಪಾಲಿಸಿಯನ್ನ ಖರೀದಿ ಮಾಡ್ಬೋದು. ಅಂದರೆ ತೊಟ್ಟಿಲಿನ ಮಗುವಿನಿಂದ ಹಿಡಿದು ವಯಸ್ಸಾದವರು ಕೂಡ ಈ ಒಂದು ಪಾಲಿಸಿಯನ್ನು ಖರೀದಿ ಮಾಡ್ಬೋದಾಗಿದೆ. 5 ಲಕ್ಷ ಪ್ರೀಮಿಯಂಗೆ 50,000 ಪಿಂಚಣಿ ಅಂತ ಹೇಳಿದ್ರೆ, ಈ ಒಂದು ಎಲ್‌ಐಸಿ ಜೀವನ್ ಉತ್ಸವ ಯೋಜನೆಯಡಿ ನೀವು ಕನಿಷ್ಠ ಅಂದರೆ 5 ಲಕ್ಷ ಪ್ರೀಮಿಯಂ ಪಾಲಿಸಿಯನ್ನು ಖರೀದಿ ಮಾಡಬೇಕಾಗುತ್ತೆ. ನೀವು 5 ಲಕ್ಷ ಪ್ರೀಮಿಯಂ ಪಾಲಿಸಿ ಖರೀದಿ ಮಾಡಿದ್ರೆ, ಈ ಪಾಲಿಸಿಯನ್ನು ಖರೀದಿ ಮಾಡಿದ 11 ವರ್ಷದಿಂದ ನೀವು ಪ್ರತಿ ವರ್ಷ 50,000 ಪಿಂಚಣಿಯನ್ನು, ಅಂದರೆ ವರ್ಷಕ್ಕೆ 50,000 ಪಿಂಚಣಿಯನ್ನು ಪಡಿತಾ ಹೋಗ್ತೀರ. ನೀವು ಈ ಯೋಜನೆಯಲ್ಲಿ ಗರಿಷ್ಠ ಎಷ್ಟು ಮೊತ್ತದ ಪ್ರೀಮಿಯಂ ಬೇಕಾದರೂ ಖರೀದಿ ಮಾಡ್ಬೋದು.
5 ಲಕ್ಷ ಪ್ರೀಮಿಯಂಗೆ ವಾರ್ಷಿಕ 50,000 ಪ್ರೀಮಿಯಂ.
ಇದಕ್ಕೆ 5ರಿಂದ 16 ವರ್ಷ ಅವಧಿ ನೀವು ಪ್ರೀಮಿಯಮನ್ನು ಕಟ್ಬೋದು. ನೀವು ಒಂದು ವೇಳೆ 5 ವರ್ಷದ ಅವಧಿಯನ್ನು ತಗೊಂಡ್ರೆ ನೀವು 6 ವರ್ಷ ಕಾಯಬೇಕಾಗತ್ತೆ ನೀವು ಪಿಂಚಣಿ ತಗೊಳ್ಳೋದಕ್ಕೆ. ಅಕಸ್ಮಾತ್ ನೀವು 8 ವರ್ಷದ ಅವಧಿಯನ್ನು ತಗೊಂಡ್ರೆ ನೆಕ್ಸ್ಟ್ 3 ವರ್ಷ ನೀವು ಕಾಯಬೇಕಾಗತ್ತೆ. ಅಂದರೆ 11 ವರ್ಷದ ನೀವು ಪಾಲಿಸಿಯನ್ನು ಖರೀದಿ ಮಾಡಿದ 11ನೇ ವರ್ಷದಿಂದ ನಿಮಗೆ ಹಣ ಸಿಗ್ತಾ ಹೋಗುತ್ತೆ, ಪಿಂಚಣಿ ಸಿಗ್ತಾ ಹೋಗುತ್ತೆ. ಹಾಗೆ 16 ವರ್ಷದವರೆಗೆ ನೀವು ಪ್ರೀಮಿಯಮನ್ನು ಕಟ್ಬೋದು. 9ರಿಂದ 16 ವರ್ಷದ ಅವಧಿಯನ್ನು ತಗೊಂಡ್ರೆ ನೀವು ನಿಮ್ಮ ಪ್ರೀಮಿಯಂ ಕಟ್ಟಿ ಮುಗಿದ 2 ವರ್ಷದ ನಂತರ ನೀವು ಪಿಂಚಣಿಯನ್ನು ಪಡೀತಾ ಹೋಗ್ತೀರಾ. ನೀವು 5 ಲಕ್ಷಕ್ಕಿಂತ ಹೆಚ್ಚು ಪ್ರೀಮಿಯಮನ್ನು ಕಟ್ಟಿದ್ರೆ ಆಗ ನೀವು ಎಷ್ಟು ಪ್ರೀಮಿಯಂ ಕಟ್ಟಿರ್ತೀರಾ ಅದರ 10% ನಿಮಗೆ ಪಿಂಚಣಿ ಸಿಗುತ್ತೆ. ಒಂದು ವೇಳೆ ನೀವು 10 ಲಕ್ಷ ಪ್ರೀಮಿಯಮನ್ನು ಕಟ್ಟಿದ್ರೆ ನಿಮಗೆ 10 ಲಕ್ಷದ 10% ಅಂದರೆ ವರ್ಷಕ್ಕೆ 1 ಲಕ್ಷ ಪ್ರೀಮಿಯಂ ಸಿಗ್ತಾ ಹೋಗುತ್ತೆ. ಹೀಗೆ ನೀವು ಪ್ರತಿ ವರ್ಷ ನೀವು ಜೀವನ ಪರ್ಯಂತ ನೀವು ಇರೋವರೆಗೂ ಪಿಂಚಣಿಯನ್ನು ಪಡಿತಾ ಹೋಗ್ತೀರ.
ಪಾಲಿಸಿಯಿಂದ ಸಾಲವನ್ನು ಪಡೆಯಬಹುದು.
ನೀವು ಉತ್ಸವ ಯೋಜನೆ ಏನಿದೆ, ಈ ಒಂದು ಪಾಲಿಸಿಯನ್ನು ಅಡಮಾನ ಇಟ್ಟು ನೀವು ಸಾಲವನ್ನು ಕೂಡ ಪಡಿಬೋದು. ಅಂದರೆ ನೀವು LIC ಇಂದಲೇ ಸಾಲ ಸಿಗ್ತಾ ಹೋಗುತ್ತೆ. ಅಂದರೆ ನಿಮ್ಮ ಪ್ರೀಮಿಯಂ ಎಷ್ಟಿರುತ್ತೆ ಅದರ ಆಧಾರದ ಮೇಲೆ ನಿಮಗೆ ಎಷ್ಟು ಮೊತ್ತದ ಸಾಲ ನೀವು ನೀಡಬೇಕು ಅನ್ನೋದನ್ನು LIC ನಿರ್ಧರಿಸುತ್ತೆ. ನೀವು ಇದನ್ನು ಅಡಮಾನ ಇಟ್ಟು ಅದರ ಮೇಲೆ ಸಾಲವನ್ನು ಕೂಡ ಪಡಿಬೋದು. ಅದಕ್ಕಿಂತಿಷ್ಟು ಬಡ್ಡಿ ದರ ಕೂಡ ನಿಗದಿ ಮಾಡಿರುತ್ತೆ.
ಪ್ರೀಮಿಯಂ ಮೇಲೆ ತೆರಿಗೆ ವಿನಾಯಿತಿಯೂ ಲಭ್ಯ.
ಇನ್ನು ಇದಕ್ಕೆ ಆದಾಯ ತೆರಿಗೆ ವಿನಾಯಿತಿ ಕೂಡ ಇರುತ್ತೆ. ಅಂದರೆ ನೀವು LIC ಜೀವನ್ ಉತ್ಸವ ಪಾಲಿಸಿಯನ್ನು ಖರೀದಿ ಮಾಡಿದ್ರೆ ನೀವು ವರ್ಷಕ್ಕೆ ಇಂತಿಷ್ಟು, ಅಂದರೆ ಆದಾಯ ತೆರಿಗೆ ಕಾಯ್ದೆಯ 80C section under ಅಡಿ ನೀವು ತೆರಿಗೆ ವಿನಾಯಿತಿಯನ್ನು ಕೂಡ ಪಡಿಬಹುದು. ಅಂದರೆ ವರ್ಷಕ್ಕೆ 1.5 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇರುತ್ತೆ. ಅದರಲ್ಲಿ ನೀವು ಈ ಒಂದು ಪ್ರೀಮಿಯಮನ್ನು ಕಟ್ಟಿರ್ತೀರಲ್ಲ, ಅದಕ್ಕೆ ತೆರಿಗೆ ವಿನಾಯಿತಿಯನ್ನು ಪಡಿಬಹುದು.